ನಮಸ್ಕಾರ ಪ್ರಿಯರೇ, ಇದು ನಿಮ್ಮ jnana sangama ಚಾನೆಲ್. ಇಲ್ಲಿ ನಾವು ಜೀವನದ ತತ್ವಗಳನ್ನು, ಆಧ್ಯಾತ್ಮಿಕ ವೈಚಾರಿಕತೆಗಳನ್ನು ಮತ್ತು ಮಾನವ ಮನಸ್ಸಿನ ಆಳಗಹನಗಳನ್ನು ಅನಾವರಣಗೊಳಿಸುತ್ತೇವೆ. ಇಂದಿನ ವಿಚಾರ ತುಂಬಾ ವಿಶಿಷ್ಟವಾಗಿದೆ. ಸ್ತ್ರೀಯರು ಕೆಲವೊಮ್ಮೆ ಮಾತಿಲ್ಲದೆ ತಮ್ಮ ನೋಟದಿಂದ, ನಡತೆಯಿಂದ ಮತ್ತು ವ್ಯಕ್ತಿತ್ವದ ಮೂಲಕ ಪ್ರೀತಿಯ ಸಂಕೇತಗಳನ್ನು ನೀಡುತ್ತಾರೆ. ಇದು ಕೇವಲ ಭಾವನೆಯ ವಿಷಯವಲ್ಲ, ಇದು ಮನೋವಿಜ್ಞಾನಿಕ ದೃಷ್ಟಿಕೋನದಿಂದಲೂ ಮಾನ್ಯ ಮತ್ತು ಚಾಣಕ್ಯನ ತತ್ವದಂತೆ ಸೂಕ್ಷ್ಮತೆಯ ಕಲೆಯಾಗಿದೆ. ಚಾಣಕ್ಯನು ಹೇಳುತ್ತಾನೆ, ನಿಜವಾದ ಸಂಬಂಧ ಶಬ್ದಗಳಿಂದ ಅಲ್ಲ, ಸಂವೇದನೆಯ ಸ್ಪಂದನಗಳಿಂದ ನಿರ್ಮಾಣವಾಗುತ್ತದೆ. ಇವತ್ತು ನಾವೇನು ನೋಡಿ ತಿಳಿಯಲಿದ್ದೀವೆಂದರೆ, ಸ್ತ್ರೀಯರು ತಮ್ಮ ಆಕರ್ಷಣೆ ಅಥವಾ ಪ್ರೀತಿಯ ಸೂಚನೆಗಳನ್ನು ನೀಡುವ ಮೂರು ಮುಖ್ಯ ಲಕ್ಷಣಗಳು ಯಾವುವು ಎಂಬುದನ್ನು. ಈ ಸೂಚನೆಗಳನ್ನು ಅರಿತುಕೊಳ್ಳುವುದು ಪ್ರೀತಿಯ ದಾರಿಯನ್ನು ತೆರೆದಿಡುವ ಮೊದಲ ಹೆಜ್ಜೆ. ಇದೇ ವಿಚಾರ ಇವತ್ತು jnana sangama ಮೂಲಕ ನಿಮ್ಮ ಮುಂದೆ. ಸ್ತ್ರೀಯರ ಮೂವರು ಮನಸ್ಸಿನ ಸೂಚನೆಗಳು, ಹೃದಯದ ಮಾತು ಮಾತಿಲ್ಲದೆ ಹೆಣೆಯುವ ಜಾಡುಗಳು. ಸ್ತ್ರೀಯರ ಮನಸ್ಸು ತುಂಬಾ ನಿಜವಾದ ಪ್ರೇಮವನ್ನು ಹೊತ್ತುಕೊಂಡಿರುತ್ತದೆ. ಆದರೆ ಅವರು ತಮ್ಮ ಭಾವನೆಗಳನ್ನು ನೇರವಾಗಿ ಮಾತಿನಲ್ಲಿ ಹೇಳುವುದು ಅಪರೂಪ. ಬದಲು ಅವರು ತಮ್ಮ ದೃಷ್ಟಿ, ನಡತೆ, ನಗು ಮತ್ತು ಆಸಕ್ತಿಯ ಮೂಲಕ ಮನಸ್ಸಿನ ಭಾವನೆಗಳನ್ನು ಸೂಚಿಸುತ್ತಾರೆ. ಈ ಸೂಕ್ಷ್ಮ ಲಕ್ಷಣಗಳನ್ನು ಗುರುತಿಸಲು ಬಲ್ಲವನೇ ನಿಜವಾದ ಮಾನಸಿಕವಾಗಿ ಎಚ್ಚರಿಕೆಯವನಾಗಿರುತ್ತಾನೆ. ಒಂದು. ವಿಶೇಷ ನಗು, ಆತ್ಮದೊಳಗಿನ ಆನಂದದ ಬೆಳಕು. ಒಬ್ಬ ಮಹಿಳೆ ನಿಮ್ಮೆದುರು ನಗುವುದರಲ್ಲಿ ಒಂದು ವಿಶೇಷತೆಯಿದೆ ಎಂದು ನಿಮಗೆ ಅನಿಸುತ್ತಿದೆಯಾ? ಇದು ಸಾಮಾನ್ಯ ಸ್ನೇಹದ ನಗು ಅಲ್ಲ. ಆ ನಗೆಯೊಳಗಿನ ಔದಾರ್ಯ, ನಾಚಿಕೆಯ ತುಸು ಮತ್ತು ಕಣ್ಣಿನ ಸ್ಪಷ್ಟತೆ ಅವಳಿಗೆ ನಿಮ್ಮೆದುರು ಇರುವ ಅನುರಾಗದ ಬೆಳಕು. ಈ ನಗು ಅನಾಹುತವಾಗಿ ಬರುವುದು ಅಲ್ಲ, ಅದು ಆಕೆಯ ಮನಸ್ಸಿನಲ್ಲಿ ನುಗ್ಗಿರುವೊಂದಿಷ್ಟು ಆಕರ್ಷಣೆಯ ಸಂಕೇತ. ಇದು ಕೇವಲ ತುಟಿಗಳ ನಗು ಅಲ್ಲ, ಇದು ಮನಸ್ಸು ನಗುತ್ತಿರುವ ಕ್ಷಣ. ಈ ನಗೆಯ ಹಿಂದಿರುವ ಭಾವನೆಗಳು ತುಂಬಾ ಗಾಢವಾಗಿರುತ್ತವೆ. ಅದನ್ನು ನೀವು ಗಮನಿಸಿದರೆ ಆಕೆಯ ಪ್ರೀತಿಯ ನಿಶ್ಶಬ್ದ ಅನುಮೋದನೆ ಎಂದು ಹೇಳಬಹುದು. ಎರಡು. ನಿಮ್ಮ ಹತ್ತಿರವಾಗಿ ತಮ್ಮ ವೈಯಕ್ತಿಕ ಅನುಭವಗಳನ್ನು ಹಂಚಿಕೊಳ್ಳುವುದು. ಸ್ತ್ರೀಯರು ಎಲ್ಲರೊಡನೆ ತಮ್ಮ ವ್ಯಕ್ತಿಗತ ಮಾತುಕತೆ ಹಂಚಿಕೊಳ್ಳುವುದಿಲ್ಲ. ಆದರೆ ನೀವು ಅವಳಿಗೆ ಪ್ರೀತಿ ಅಥವಾ ಭದ್ರತೆ ರೂಪದಲ್ಲಿ ತೋರಿಸುತ್ತಿದ್ದರೆ, ಅವಳು ತನ್ನ ಜೀವನದ ಘಟನೆಗಳು, ಭಯಗಳು, ಕನಸುಗಳು ಮತ್ತು ನಿಜವಾದ ಭಾವನೆಗಳನ್ನು ಹಂಚಿಕೊಳ್ಳುತ್ತಾಳೆ. ಇದು ಪ್ರೀತಿಯ ದಾರಿಯಲ್ಲಿನ ಅತ್ಯಂತ ನಿಖರವಾದ ಸಂಕೇತ. ಅವಳು ನಿಮ್ಮನ್ನು ಆತ್ಮೀಯ ವ್ಯಕ್ತಿ ಎಂದು ಭಾವಿಸಿದಾಗ ಮಾತ್ರ ಇಂಥ ವಿಚಾರಗಳನ್ನು ಬಿಚ್ಚಿಡುತ್ತಾಳೆ. ಇದು ಭಾವನೆಗಳ ಪಟಮಾಲೆಯಾಗಿದೆ. ಅವಳ ಆತ್ಮ ನಿಮ್ಮೊಂದಿಗೆ ಸಂಪರ್ಕ ಹೊಂದಲು ಉತ್ಸುಕವಾಗಿದೆ. ಮೂರು. ಕಣ್ಣುಗಳ ಮೂಲಕ ಸಂವಹನ, ನೋಟದಲ್ಲಿರುವ ನಿಭಾಯಿಸಲು ಕಠಿಣವಾದ ಮೌನ ಭಾಷೆ. ಸ್ತ್ರೀಯರು ನೇರವಾಗಿ ಎಲ್ಲವನ್ನೂ ಹೇಳುವುದಿಲ್ಲ. ಅವರು ತಮ್ಮ ಕಣ್ಣುಗಳ ಮೂಲಕ ಅದೆಷ್ಟೋ ಭಾವನೆಗಳನ್ನು ವ್ಯಕ್ತಪಡಿಸುತ್ತಾರೆ. ಅವಳು ನಿಮ್ಮೆದುರು ಸುಮ್ಮನೆ ಕೂತಿರುವಾಗ ನಿಮ್ಮತ್ತ ನೋಡುತ್ತಾಳೆ, ಮತ್ತೆ ಕಣ್ಣು ಬದಲಿಸುತ್ತಾಳೆ, ಪುನಃ ನಗುತ್ತಾಳೆ. ಇದು ಒಂದು ಆಕರ್ಷಣೆಯ ಸ್ಪಷ್ಟ ಸಂಕೇತ.
ಅವಳ ನೋಟ, ಧ್ವನಿ, ನೆನಪು ಎಲ್ಲವೂ ಒಂದೇ ಬಗೆಗೆ ತಿರುಗುತ್ತಿರುವುದು ನೀವು ಅನುಭವಿಸಬಹುದಾದ ದೃಶ್ಯ. ಇಂಥ ನೋಡುವಿಕೆಯ ಹಿಂದೆ ಇರುವ ಆಶಯವೇ, ನಾನು ನನಗೆ ತಾನೇ ಹೇಳಿಕೊಳ್ಳಲು ಸಾಧ್ಯವಿಲ್ಲದ ಭಾವನೆಗಳನ್ನು ನೀನೇನಾದರೂ ಅರ್ಥ ಮಾಡಿಕೋ. ಇದು ಮನಸ್ಸಿನ ಮಾತು, ಅನುರಾಗದ ನಿಶ್ಶಬ್ದ ಚಲನ. ಸ್ತ್ರೀಯರು ಮಾತಿಲ್ಲದೆ ಪ್ರೀತಿಯನ್ನು ಸೂಚಿಸುತ್ತಾರೆ, ಆದರೆ ನಾವು ಮನಸ್ಸಿನಿಂದ ಕೇಳಬೇಕು. ಈ ಲಕ್ಷಣಗಳು ಎಲ್ಲಾ ಸ್ತ್ರೀಯರಲ್ಲಿ ಕಂಡುಬರದು. ಆದರೆ ಯಾರಾದರೂ ಮಹಿಳೆ ಈ ರೀತಿಯಾಗಿ ವರ್ತಿಸುತ್ತಿದ್ದರೆ ಅದು ಪ್ರೀತಿಯ ಅನುಮಾನಾತೀತ ಸೂಚನೆ. ಇವುಗಳನ್ನು ಗಮನಿಸುವುದು ಎಚ್ಚರಿಕೆಯಿಂದಲೇ ಸಾಧ್ಯ, ಆದರೆ ನಿಮ್ಮ ಉದ್ದೇಶ ಪವಿತ್ರವಾಗಿರಬೇಕು. ಪ್ರೀತಿ ಎಂದರೆ ಕೇವಲ ಆಕರ್ಷಣೆ ಅಲ್ಲ, ಅದು ಒಂದು ಆತ್ಮದ ಸಂಬಂಧ. ಸ್ತ್ರೀ ತನ್ನ ಪ್ರೀತಿಯನ್ನು ಸೂಚಿಸಿದಾಗ ಅವಳಿಗೆ ಗೌರವ, ಭದ್ರತೆ ಮತ್ತು ನಂಬಿಕೆ ನೀಡುವುದು ನಿಜವಾದ ಪ್ರೇಮಿಯ ಕರ್ತವ್ಯ. ಪೂರ್ಣತೆಗಾಗಿ ಅಂತಿಮ ಮಾತು. ಸ್ತ್ರೀಯರು ತಮ್ಮ ಹೃದಯವನ್ನು ಅನಾವರಣ ಮಾಡುವ ಮೊದಲು ನೂರು ಬಾರಿ ಯೋಚಿಸುತ್ತಾರೆ. ಆದರೆ ನೀವು ಅವಳನ್ನು ಗೌರವದಿಂದ, ಸಮರ್ಪಣೆಯಿಂದ, ಪ್ರಾಮಾಣಿಕತೆಯಿಂದ ನೋಡಿದರೆ ಆಕೆಯ ನೋಟಗಳಲ್ಲಿ, ನಗೆಯಲ್ಲಿ ಮತ್ತು ಸಂವಾದಗಳಲ್ಲಿ ನಿಜವಾದ ಪ್ರೀತಿಯ ಸಂಕೇತಗಳನ್ನು ಕಾಣಬಹುದಾಗಿರುತ್ತವೆ. ಪ್ರೀತಿ ಮಾತಿಲ್ಲದೆ ಆರಂಭವಾಗುತ್ತದೆ, ಆದರೆ ಅದು ನೋಟಗಳಿಂದ ಮಾತುಕತೆಗೆ ಹೆಣೆಯುತ್ತದೆ. ಈ ವಿಷಯ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಂಚಿಕೊಳ್ಳಿ ಮತ್ತು ಇತ್ತೀಚಿನ ವಿಡಿಯೋಗಳಿಗಾಗಿ jnana sangama ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ನಮಸ್ಕಾರ ಜಿ. ನಮಸ್ಕಾರ ಪ್ರಿಯರೇ, ಇದು ನಿಮ್ಮ jnana sangama.